ನಮಸ್ಕಾರ ವೀಕ್ಷಕರೇ, Nade Nudiಗೆ ಸ್ವಾಗತ. ಇವತ್ತು ನಮಗೆ nataraj budalu ಅವರು ಸರಹಪಾದನನ್ನು ಪರಿಚಯ ಮಾಡೋರಿದ್ದಾರೆ. sarahapada ಯಾರು ಇವನು? ಈ ಹೆಸರನ್ನ ನಾವು ಹೆಚ್ಚು ಕೇಳೇ ಇಲ್ಲ. ಬುದ್ಧನ ಬಗ್ಗೆ ಕೇಳಿದ್ದೀವಿ, ಅಲ್ಲಮಪ್ರಭು ಬಗ್ಗೆ ಕೇಳಿದ್ದೀವಿ, ನಾಗಾರ್ಜುನನ ಬಗ್ಗೆ ಕೇಳಿದ್ದೀವಿ, ಅಕ್ಕಮಹಾದೇವಿ, ಅನೇಕ ದಾರ್ಶನಿಕರ ಬಗ್ಗೆ ಕೇಳಿದ್ದೇವೆ. ಆದರೆ sarahapada ನಮಗೆ ಪರಿಚಯ ಇರೋದು ಬಹಳ ಕಡಿಮೆ. ಬುದ್ಧನ ನಂತರ ಬುದ್ಧನಷ್ಟೇ ಪ್ರಖರವಾಗಿ ವೈಜ್ಞಾನಿಕವಾಗಿ ನಮಗೆ ಹೊಸ ದೃಷ್ಟಿಕೋನವನ್ನು ಕೊಟ್ಟಂಥವನು sarahapada. ಇವನು ನಳಂದ ವಿಶ್ವವಿದ್ಯಾಲಯದ ಮುಖ್ಯ ಗುರುವಾಗಿದ್ದಂಥವನು. ಇವನ ಶಿಷ್ಯ ನಾಗಾರ್ಜುನ ಕನ್ನಡದ ನೆಲದವನು. ಇಂತಹ ಸರಹಪಾದನನ್ನು ನಮಗಿವತ್ತು ಸರಳವಾಗಿ ಅವನ ದೋಹೆಗಳ ಮೂಲಕ nataraj budalu ಅವರು ಪರಿಚಯ ಮಾಡೋರಿದ್ದಾರೆ. ಸರಹಪಾದನನ್ನ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ.
ಒಂದು ಕಣ್ಣು ಮುಚ್ಚಿ ಇನ್ನೊಂದು ಕಣ್ಣನ್ನು ತೆರೆದು ಆ ಬಾಣ ಸರಿಯಾಗಿ ಗುರಿ ಮುಟ್ಟುತ್ತಾ ನೇರವಾಗಿದೆಯಾ ಅಂತ ನೋಡಕ್ಕೆ ಸೀದಾ ಇವನಿಗೇನೆ ಗುರಿ ಹಿಡಿದು ಆ ಹೊತ್ತು ಮೂಲಂಗಿ ತಂದು ಕೊಟ್ಟು ಸಾರು ಮಾಡು ಅಂತ ಹೇಳಿ ಧ್ಯಾನಕ್ಕೆ ಕುತ್ಕೊಂಡಿಯಲ್ಲ, ಎಷ್ಟು ವರ್ಷ ಧ್ಯಾನ ಮಾಡಿದೀಯಾ? ಧ್ಯಾನವೂ ಬೇಡ, ವಿರಕ್ತಿಯೂ ಬೇಡ, ಮನೆಯಲ್ಲಿ ಸಂತೋಷವಾಗಿರು. ನಮಸ್ಕಾರ. ಸಿದ್ಧನಾಗಿಲ್ಲದಿರಲು ಸಿದ್ಧನಾಗು, ಅಭದ್ರತೆಯಲ್ಲಿ ಭದ್ರವಾಗಿರು, ನಿನ್ನ ಮನವನ್ನ ಅಲಂಕರಿಸದೆ ಎದುರಾಗು, ಏನನ್ನೂ ಹೊತ್ತು ತರಬೇಡ, ನಿನ್ನನ್ನಂತೂ ಬೇಡವೇ ಬೇಡ, ಎಲ್ಲ ಕೆಳಗಿಟ್ಟು ನೀನಿರುವಂತೆಯೇ ಬಾ ಅಂತ ಕರೆದ ಒಬ್ಬ ಮಹಾಸಿದ್ಧನ ಬಗೆಗಿನ ಕೆಲವು ಮಾತುಕತೆಗಳನ್ನ ಈ ಹೊತ್ತು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ನಾನು ಬಯಸ್ತೇನೆ. ಆ ಮಹಾಸಿದ್ಧ sarahapada ಸುಮಾರು 2200 ವರ್ಷಗಳ ಹಿಂದೆ ಬದುಕಿ ಬಾಳಿದ ಒಬ್ಬ ಬೌದ್ಧ ಸಿದ್ಧ ವಿದ್ವಾಂಸ. ಇಡೀ ಭಾರತದ ಸಿದ್ಧ ಪರಂಪರೆ ಅವನನ್ನ ಮಹಾಸಿದ್ಧ, ಸಿದ್ಧರ ಸಿದ್ಧ, ಸಿದ್ಧರ ಗುರು ಅಂತೆಲ್ಲ ಕರೆದು ಗೌರವಿಸಿದೆ. ಈ sarahapada ಯಾರು? ಮಹಾವಿದ್ವಾಂಸ ಅಂತ ಹೇಳಿದೆ. ಬೌದ್ಧ ದರ್ಶನವನ್ನ, ಬೌದ್ಧ ತಾತ್ವಿಕತೆಯನ್ನ ಬುದ್ಧ ಏನ್ ಹೇಳ್ದ ಅಂತ ತಿಳ್ಕೊಳ್ಳಿಕ್ಕೆ ನೂರಾರು ಗ್ರಂಥಗಳನ್ನ ಅಧ್ಯಯನ ಮಾಡಿದ್ನು. ಆಮೇಲೆ ಅವನಿಗೆ ಅನ್ನಿಸ್ತಂತೆ, ಇಲ್ಲ, ಈ ಪುಸ್ತಕಗಳಲ್ಲಿ ಬುದ್ಧ ಇಲ್ಲ, ಹಾಗಾದ್ರೆ ಬುದ್ಧನನ್ನು ತಿಳ್ಕೊಳಕ್ ಹೇಗೆ? ಒಬ್ಬ ಬೋಧಿಸತ್ವ ಒಂದು ಗುಟ್ಟು ಹೇಳಿದ್ನಂತೆ, ಇಲ್ಲಿಂದ ಮುಂದಕ್ಕೆ ಹೋಗು, ಅಲ್ಲೊಂದು ಪಟ್ಟಣ ಸಿಗುತ್ತೆ, ಆ ಪಟ್ಟಣದಲ್ಲಿ ಕಮ್ಮಾರ ಕೇರಿಗೆ ಹೋಗು, ಆ ಕಮ್ಮಾರ ಕೇರಿನಲ್ಲಿ ಒಬ್ಳು ಹೆಣ್ಣು ಮಗಳು ಬಾಣ ಮಾಡ್ತಾ ಇರ್ತಾಳೆ, ಅವಳ ಹತ್ರ ಕೇಳು, ಅವಳು ನಿನಗೆ ಬುದ್ಧ ಏನು ಹೇಳ್ದ ಅಂತ ಸರಿಯಾಗಿ ತಿಳಿಸ್ಕೊಡ್ತಾಳೆ.
ಅವ್ರಿಗೆ ಆಶ್ಚರ್ಯ ಆಯ್ತು. ಆದರೂ ಆ ಬೋಧಿಸತ್ವನ ಮಾತನ್ನ ನಂಬಿಕೊಂಡು ಮುಂದಿನ ಪಟ್ಟಣಕ್ಕೆ ಹೋದ. ಆ ಪಟ್ಟಣದಲ್ಲಿ ಕಮ್ಮಾರ ಕೇರಿ ಎಲ್ಲಿದೆ ಅಂತ ಕೇಳ್ಕೊಂಡು ಹೋದ. ಆ ಕಮ್ಮಾರ ಕೇರಿಯಲ್ಲಿ ಯಾರ ಆ ಹುಡುಗಿ, ಹೇಗೆ, ಏನಂತ ಕೇಳೋದು, ಹೋಗಿ ಹೋಗಿ ಆ ಕಮ್ಮಾರ ಕುಲ್ಮೆನಲ್ಲಿ ಬುದ್ಧ ಏನ್ ಹೇಳ್ದ ಅಂತ ತಿಳಿಸ್ಕೊಡ್ತೀಯ ಅಂತ ಕೇಳೋದಾದ್ರೂ ಹೇಗೆ, ಆದ್ರೂ ನೋಡೇ ಬಿಡೋಣ ಅಂತ ಆ ಕಮ್ಮಾರ ಕೇರಿನಲ್ಲಿ ನಿಧಾನಕ್ಕೆ ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗ್ತಾ ಇತ್ತು. ಒಂದು ಕುಲುಮೆನಲ್ಲಿ ಒಬ್ಳು ಹೆಣ್ಣು ಮಗಳು ಬಾಣ ಮಾಡ್ತಾ ಕೂತಿದ್ಲು. ಪಕ್ಕದಲ್ಲಿ ಒಂದು ಲಾಳದ ಕಡ್ಡಿ, ಬಾಣಕ್ಕೆ ಬಳಸೋ ಕಡ್ಡಿ, ಲಾಳದ ಕಡ್ಡಿ ಒಂದು ಪೆಂಡಿ ಇತ್ತು. ಹಾಗೇನೆ ಆ ಬಾಣಕ್ಕೆ ತುದಿಗೆ ಚುಚ್ಚಲಿಕ್ಕೆ ಬೇಕಾಗಿರೋ ಟಿಪ್ ಟೂಲ್ ಇರುತ್ತಲ್ಲ, ಆ ಚುಚ್ಚಲಿಕ್ಕೆ ಬೇಕಾಗೋ ಅದು, ಅದನ್ನು ಕಟ್ಟಲಿಕ್ಕೆ ಬೇಕಾಗೋ ನಾರು ಎಲ್ಲ ಇಟ್ಕೊಂಡು ಕೂತಿದ್ಲು, ಕೆಲಸ ಮಾಡ್ತಾ ಇತ್ತು. ಇವನು ಅವಳ ಎದುರಿಗೆ ಹೋಗಿ ನಿಂತ್ಕೊಂಡ. ಅವಳೇ ನೀವು ನನ್ನ ಗಮನಿಸ್ಲಿಲ್ಲ, ತನ್ನ ಕೆಲಸದಲ್ಲಿ ತಾನು ಮಗ್ನಳಾಗಿದ್ಲು. ಇವನು ಸ್ವಲ್ಪ ಹೊತ್ತು ಹಂಗೇ ನೋಡ್ದ. ಅವಳೇನ್ ಮಾಡಿದ್ಲು, ಆ ಲಾಳದ ಕಡ್ಡಿ ಪೆಂಡಿನಲ್ಲಿ 3 ಗೆಣ್ಣಿರೋ ಅಂತ ಒಂದು ಕಡ್ಡಿನ ಎತ್ಕೊಂಡ್ಳು. ಆ ಗೆಣ್ಣುಗಳ ಹತ್ತಿರದಲ್ಲಿದ್ದ ಡೊಂಕಿನೆಲ್ಲ ಮೆಲ್ಲಗೆ ಸರಿ ಮಾಡಿದ್ಲು. ಎರಡೂ ಕಡೆಯ ತುದಿಯನ್ನ ಹುಷಾರಾಗಿ ಕರೆಕ್ಟಾಗಿ ಅದನ್ನು ತುಂಡರಿಸಿದ್ಲು. ಅಂದ್ರೆ ಒಂದು ಬಾಣಕ್ಕೆ ಎಷ್ಟು ಉದ್ದ ಅಷ್ಟು ಉದ್ದ ಇಟ್ಟು, ಆಮೇಲೆ ಆ ಬಾಣದ ಒಂದು ತುದಿಗೆ ಕಟ್ಟಬೇಕಾದ ಚೂಪಾದ ತುದಿಯನ್ನ ಸೇರಿಸಿ ನಾರಿನಿಂದ ಭದ್ರವಾಗಿ ಎಚ್ಚರದಿಂದ ಅದನ್ನು ಬಂಧಿಸಿದ್ಲು. ಇನ್ನೊಂದು ತುದಿಯನ್ನ ಅರ್ಧ ಸೀಳು ಮಾಡಿ 6 ಹಕ್ಕಿಯ ಪುಕ್ಕಗಳನ್ನ, ಆ ಬಾಣದ ಇನ್ನೊಂದು ಹಿಂಬದಿಯ ತುದಿಗೆ ಇರಬೇಕಾದ ಆ ಪುಕ್ಕಗಳನ್ನ, 6 ಪುಕ್ಕಗಳನ್ನ ಅಷ್ಟೇ ಎಚ್ಚರದಿಂದ ಬಂಧಿಸಿದ್ಲು. ಬಂಧಿಸಿ ಒಂದು ಕಣ್ಣು ಮುಚ್ಚಿ ಇನ್ನೊಂದು ಕಣ್ಣನ್ನು ತೆರೆದು ಆ ಬಾಣ ಸರಿಯಾಗಿ ಗುರಿ ಮುಟ್ಟುತ್ತಾ, ನೇರವಾಗಿದೆಯಾ ಅಂತ ನೋಡಕ್ಕೆ ಸೀದಾ ಇವನಿಗೇನೆ ಗುರಿ ಹಿಡಿದು. ಇವನಿಗೆ ಗಾಬರಿ ಆಯ್ತು. ಆವಾಗ ಕೇಳಿದ್ಲವಳು, ಏನ್ ಬೇಕು ನಿನಗೆ? ಅವನಿಗೆ ಏನ್ ಬೇಕಾದ್ದು ಅದಷ್ಟೊತ್ತಿಗೆಲ್ಲ ಅವನಿಗೆ ಸಿಕ್ಕಿತ್ತು. ಬುದ್ಧ ಬೇಕು ಅಂತ ಕೇಳ್ದ. ಆ ಮಾತಿಗೆ ಆ ಮಗಳು, ಆ ಹೆಣ್ಣುಮಗಳು, ಬುದ್ಧ ಮಾಡೋ ಕೆಲಸದಲ್ಲಿ ಸಿಕ್ಕ ಪ್ರತಿಫಲದಲ್ಲಿ ಇರ್ತಾನೆಯೇ ಹೊರತು ಪುಸ್ತಕದಲ್ಲಿ ಭಾಷೆನಲ್ಲಿ ಇರಲ್ಲ. ಅವನಿಗೆ ಗೊತ್ತಾಯ್ತು, ಇವಳೇ ಆ ಬೌದ್ಧ ಢಾಕಿಣಿ. ಢಾಕಿಣಿ ಅಥವಾ ಢಾಕಾ ಅನ್ನೋದು ಒಂದು ಸಿದ್ಧಾವಸ್ಥೆ ತಂತ್ರಮಾರ್ಗದಲ್ಲಿ. ಅದಕ್ಕೆ ಬಹುಶಃ ಬಂಗ್ಲಾದ ರಾಜಧಾನಿ ಢಾಕಾ ಅಂತ ಹೆಸರಿಟ್ರು. ನಮ್ಮಲ್ಲಿ ಅವಧೂತ, ಆರೂಢ ಇದ್ದ ಹಾಗೆ ಢಾಕಾ ಒಂದು ಸಿದ್ಧಾವಸ್ಥೆ. ಅಂತ ಒಂದು ಢಾಕಾ ಸಿದ್ಧಿಯನ್ನ ಪಡೆದ ಆ ಹೆಣ್ಣನ್ನ ತನ್ನ ಗುರುವನ್ನಾಗಿ ಸ್ವೀಕರಿಸಿದ. ಆಮೇಲೆ ಅವಳನ್ನೇ ಮದುವೆಯಾದ. ಅವಳನ್ನ ಗುರುವನ್ನಾಗಿ ಸ್ವೀಕರಿಸಿ ಬೌದ್ಧ ತಾತ್ವಿಕತೆಯನ್ನು ತಿಳ್ಕೊಂಡ. ಹಾಗಾಗಿ ಇವನ ಹೆಸರು ಕೂಡ sarahapada, ಸರ ಅಂದ್ರೆ ಬಾಣ, ಆ ಅಂದ್ರೆ ಬಿಟ್ಟವನು, ಪಾದ ಅಂದ್ರೆ ಗುರು, ಬಾಣ ಬಿಟ್ಟ ಗುರು ಎಂದೇ ಅವನು ಪ್ರಖ್ಯಾತನಾದ. ಆಮೇಲೆ ಆಗಿನ ವಿಶ್ವವಿದ್ಯಾಲಯ, ಬಹಳ ದೊಡ್ಡ ವಿಶ್ವವಿದ್ಯಾಲಯವಾದ ನಳಂದದಲ್ಲಿ ಪ್ರಧಾನ ಗುರುವಾಗಿ, ಈ ಹೊತ್ತಿನ ಪರಿಭಾಷೆಯಲ್ಲಾದ್ರೆ ವೈಸ್ ಚಾನ್ಸಲರ್ ಆಗಿ ಇದ್ದವನು. ಇಂಥ sarahapada ತನ್ನ ಜ್ಞಾನವನ್ನ ಪಡೆದದ್ದು ಹೀಗೆ ಕಮಾರ ಕುಲುಮೆನಲ್ಲಿ ಮಾಡುವ ಕಾಯಕದಲ್ಲಿ, ಕೆಲಸದಲ್ಲಿ. ಹಾಗಾಗಿ ಜ್ಞಾನ ಅನ್ನುವ ಆ ಪರಿಕಲ್ಪನೆಗೆ ಒಂದು ವಿಶೇಷವಾದ ಬ್ಯಾರೊಂದು ರೀತಿಯಾದ ವ್ಯಾಖ್ಯಾನದ ಜೊತೆಗೇನೆ ಈತನ ಬದುಕು ಆರಂಭವಾಯಿತು. ಹಾಗೆ ಆ ಡಾಕಿಣಿ ಸಿದ್ಧಿಯನ್ನು ಪಡೆದಂಥ ಆ ಕಮ್ಮಾರ ಹೆಣ್ಣು ಮಗಳನ್ನು ಮದುವೆಯಾದ sarahapada ಅವಳ ಜೊತೆಗೆ ಬಹಳ ಕಾಲ ಕುಲುಮೆಯ ಆ ಕಮ್ಮಾರಿಕೆ ಕೆಲಸವನ್ನು ಮಾಡಿದ್ನಂತೆ. ಆಮೇಲೆ ಮತ್ತು ಅದು ಯಾಕೋ ಅವನಿಗೆ ಇದ್ದ ಒಂದು ಅಸಮಾಧಾನ ಅವನನ್ನ ಒಂದು ರೀತಿಯಲ್ಲಿ ಕಾಡ್ತಲೇ ಇತ್ತು. ಒಂದಿನ ತನ್ನ ಹೆಂಡತಿ ಮತ್ತು ಗುರುವನ್ನ ಕೇಳಿದ್ನಂತೆ, ನನಗಿನ್ನೂ ಸಮಾಧಾನವಾಗಿಲ್ಲ, ಕಾಡಿಗೆ ಹೋಗೋಣ, ಧ್ಯಾನ ಮಾಡೋಣ, ತಪಸ್ ಮಾಡೋಣ, ಹಿಂಗೆ ಏನೇನೋ ಆಯ್ತು ನಡಿ ಅಂತ ಆ ಗುರು ಮತ್ತು ಹೆಂಡತಿ ಅವನನ್ನ ಕಾಡಿಗೆ ಕರ್ಕೊಂಡು ಹೋದ್ರು. ಕಾಡಲ್ಲಿ ಒಂದಷ್ಟು ದಿನ ಧ್ಯಾನ ಮಾಡ್ತಾ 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 ಮನಸ್ಸು ಮಾಗ್ತಾ ಇತ್ತು, ಮನಸ್ಸು ಬರಿದಾಗ್ತಾ ಇತ್ತು, ಅಮನಸ್ಕದ ಸಾಧನೆಯಲ್ಲಿ ತೊಡಗಿದ್ದ. ಇವಳು ಅದನ್ನು ಗಮನಿಸ್ತಲೇ ಇದ್ಲು. ಒಂದು ದಿನ ಬೆಳಿಗ್ಗೆ ಈ ರಾಹುಲ sarahapada ಬೆಳಗ್ಗಿನ ಹೊತ್ತೆ ಹೊರಗೆ ಹೋದಾಗ ಒಂದಷ್ಟು ಕಾಡು ಮೂಲಂಗಿಗಳು ಸಿಕ್ಕಿಬಿಟ್ಟು ಹತ್ತಾರು ಮೂಲಂಗಿಗಳನ್ನ ಸಂಗ್ರಹಿಸ್ಕೊಂಡು ಬಂದ. ಇರೋರಿಬ್ರೆ ಹತ್ತಾರು ಮೂಲಂಗಿ ತಂದದ್ದನ್ನ ಅವನ ಹೆಂಡತಿ ಗಮನಿಸಿದ್ಲು. ಯಾಕೆ ಇಷ್ಟೊಂದು ಯಾಕೆ ಮೂಲಂಗಿ? ನನಗೆ ಮೂಲಂಗಿ ಇದ್ರೆ ತುಂಬಾ ಆಸೆ, ಮಾಡು ಇವತ್ತು ಮೂಲಂಗಿ ಸಾರನ್ನ ಚೆನ್ನಾಗಿ ತಿನ್ನೋಣ. ಹೌದಾ ಅಂತ ಆ ಮೂಲಂಗಿ ಸಾರು ತಗೊಂಡು, ಮೂಲಂಗಿನ ತಗೊಂಡು ಮೂಲಂಗಿನೆಲ್ಲ ಸಾರು ಮಾಡಲಿಕ್ಕೆ ಎಲ್ಲ ಹೆಚ್ಚಲಿಕ್ಕೆ ಕೂತ್ಕೊಂಡ್ರು. ಹೆಚ್ಚಿ ಆ ಮೂಲಂಗಿನ ಬೇಯಲಿಕ್ಕೆ ಒಲೆ ಮೇಲಕ್ಕೆ ಹಾಕಿ, ಒಲೆಯಲ್ಲಿ ಸಾರು ಕುದೀತಾ ಇತ್ತು, ಘಮ್ ಅಂತಿತ್ತು. ಇವನಿಗೆ ಅದರ ವಾಸನೆ, ಅದರ ಪರಿಮಳನ ತಡ್ಕೊಳ್ಳಿಕ್ಕಾಗ್ಲಿಲ್ಲ. ಮಧ್ಯದಲ್ಲೇ ಆಯ್ತಾ ಆಯ್ತಾ ಅಂತ ಕೇಳ್ತಾ ಇತ್ತು. ಅವಳು ಅದನ್ನ ಗಮನಿಸಿ, ಕೆಲಸ ಮಾಡು, ಇನ್ನೂ ಅರ್ಧ ಮುಕ್ಕಾಲು ಗಂಟೆ ಬೇಕು, ಅಷ್ಟ ತನಕ ಒಂದು ಧ್ಯಾನ ಮಾಡಿ ಎದ್ಬಿಡು, ಒಂದೇ ಸರಿ ಊಟ ಮಾಡುವಿ ಅಂತ. ಅವನು ಹಾಗೆ ಆಗ್ಲಿ ಅಂತ ಧ್ಯಾನಕ್ಕೆ ಕೂತ್ಕೊಂಡ ಸಮಾಧಿಗೆ ಹೋಗ್ಬಿಟ್ಟ. ಇವಳು ಸಾರಾದ್ಮೇಲೆ ಎಬ್ಸಕ್ ಹೋಗಿ ನೋಡ್ತಾಳೆ, ಸಮಾಧಿಗೆ ಹೋಗ್ಬಿಟ್ಟಿದ್ದಾನೆ, ಪೂರ್ತಿ ಧ್ಯಾನದಲ್ಲಿ ಮಗ್ನನಾಗ್ಬಿಟ್ಟಿದ್ದಾನೆ. ಸರಿ ಎದ್ಮೇಲೆ ಬಡಿಸೋಣ ಅಂತ ಸುಮ್ಮನಾದ್ಲು. 12 ವರ್ಷ ಏಳಲೇ ಇಲ್ಲ. ಇವಳು ಅವನನ್ನ ಏಳಿಸ್ಲಿಲ್ಲ. 12 ವರ್ಷ ಆದಮೇಲೆ ಒಂದು ನಡು ಬೇಸಿಗೆನಲ್ಲಿ ಅವನಿಗೆ ಎಚ್ಚರ ಆಯಿತು. ಹೇಳ್ತಾನೆ, ಎದ್ದು ಸುತ್ತ ಒಂದ್ಸಾರಿ ನೋಡಿ, ತನ್ನ ಹೆಂಡತಿನ ಕರೆದ, ಎಲ್ಲಿ ಆ ಮೂಲಂಗಿ ಸಾರು ತಗೊಂಬಾ ಅಂದ. ಅವನ ಹೆಂಡತಿ ನಗ್ತಾ, ಮೂಲಂಗಿ ಸಾರ ಈ ನಡು ಬೇಸಿಗೆನಲ್ಲಿ ಎಲ್ಲಿಂದ ತರಲಿ? ಇವನಿಗೆ ಗಾಬರಿ ಆಯ್ತು, ನಡು ಬೇಸಿಗೆನ.
ಹೆಂಡತಿ ಹೇಳಿದ್ಲು, ಆ ಹೊತ್ತು ಮೂಲಂಗಿ ತಂದು ಕೊಟ್ಟು ಸಾರು ಮಾಡು ಅಂತ ಹೇಳಿ ಧ್ಯಾನಕ್ಕೆ ಕುತ್ಕೊಂಡಿಯಲ್ಲ, ಎಷ್ಟು ವರ್ಷ ಧ್ಯಾನ ಮಾಡಿದೀಯಾ ಗೊತ್ತಿದೆಯಾ? 12 ವರ್ಷಗಳ ಕಾಲ ಧ್ಯಾನ ಮಾಡಿ ಈ ನಡುಬೇಸಿಗೆನಲ್ಲಿ ಎಚ್ಚರ ಆಗಿದ್ಯಾ. ಎಚ್ಚರ ಆದ ತಕ್ಷಣ ಎಲ್ಲಿ ಆ ಮೂಲಂಗಿ ಸಾರು ತಗೊಂಬ ಅಂತ ಕೇಳ್ತಿದ್ಯಾ. ಹೌದು, 12 ವರ್ಷ ಧ್ಯಾನನೇನೋ ಮಾಡಿದೆ, ಆದ್ರೆ ಆ ಮೂಲಂಗಿ ಸಾರಿನ ವ್ಯಾಮೋಹ ಬಿಡ್ಲೇ ಇಲ್ವಲ್ಲ. ಈ ಸಾಧನೆಗೆ 12 ವರ್ಷ ಬೇಕಿತ್ತ ಅಂತ ಕೇಳಿದ್ಲು. ಅವನು ಜರ್ರನೆ ಇಳಿದೋದ. ಹೌದಲ್ವಾ? ಮನಸ್ಸನ್ನು ಮಣಿಸದೆ ಎಷ್ಟು ವರ್ಷ ಧ್ಯಾನ ಮಾಡಿದ್ರೆ, ಎಷ್ಟು ವರ್ಷ ಓದಿದ್ರೇನು, ಎಷ್ಟು ವರ್ಷ ಆ ವಿದ್ವತ್ತನ್ನು ಸಂಗ್ರಹಿಸ್ಕೊಂಡ್ರೇನು? ನಿಜವಾದ ಸಂಪತ್ತು ಅಂದರೆ ಸಂಗ್ರಹಣೆ ಅಲ್ಲ, ಕಳ್ಕೊಳೋದು, ಖಾಲಿ ಮಾಡ್ಕೊಳೋದು, ಮನಸ್ಸನ್ನು ಬರಿದು ಮಾಡ್ಕೊಳ್ಳೋದು. ಹಾಗಾಗಿ ಮನಸ್ಸನ್ನು ಬರಿದು ಮಾಡಿಕೊಳ್ಳುವ ಆ ಸಾಧನೆಯನ್ನ ಮಾಡ್ಕೋ ಅಂತ ತೋರಿಸಿಕೊಟ್ಟ ಆ ಮಹಾಗುರುವನ್ನ ಬಹುಶಃ sarahapada ತನ್ನ ಜೀವಮಾನ ಪೂರ್ತಿ ಸಹಜವಾದ ಬದುಕಿಗೆ, ಸಹಜವಾದ ಬದುಕನ್ನೇ ಇಡೀ ಭಾರತೀಯ ಪರಂಪರೆ ಈ ಹೊತ್ತಿಗೆ ಕಳ್ಕೊಂಡದೆ. ನಿಜವಾಗಿ ನಮ್ಮ ಭಾರತೀಯ ಆಧ್ಯಾತ್ಮದ ಅಂತರಂಗಕ್ಕೆ ಹೋಗಬೇಕು ಅಂದ್ರೆ ಈ ಮಧ್ಯಯುಗಿನ ಸಿದ್ಧ ಪರಂಪರೆಗೆ ಹೋಗಬೇಕು. ಸಿದ್ಧ ಪರಂಪರೆಯ ಈ ಮಹಾಗುರುವಾದ ಸರಹಪಾದನ ಹತ್ತಿರಕ್ಕೆ ಹೋಗ. ಈ sarahapada ಆಮೇಲೆ ಬಹಳ ಕಾಲ, ತುಂಬ ದೀರ್ಘಕಾಲ nalanda university ಪ್ರಧಾನ ಗುರುವಾಗಿದ್ದ ಅಂತ ಹೇಳಿದೆ. ಅಲ್ಲಿ ಅವನಿಗೆ ನಾಗಾರ್ಜುನನಂಥ ಅಪ್ರತಿಮ ವಿದ್ವಾಂಸ ಶಿಷ್ಯನಾದ ಮತ್ತು ಆತನ ಬೃಹತ್ತಾದ ಜ್ಞಾನ ಇಡೀ ಭಾರತಕ್ಕೆ ಹಂಚಿದ ಆ dohakosha ಅನ್ನುವ ಅಪಭ್ರಂಶ ಭಾಷೆಯ ರಚನೆಗಳು ತುಂಬ ಕಾಲ ಉತ್ತರ ಭಾರತದಲ್ಲಿ ವಿಶೇಷವಾಗಿ ಹಾಡಿಕೆನಲ್ಲಿ ಇದ್ವು. ಸರಹ ತಾನು ತಿಳಿದುಕೊಂಡ ಆ ಜ್ಞಾನವನ್ನು ಅಪಭ್ರಂಶ ಭಾಷೆಯಲ್ಲಿಯೇ ಕಟ್ಟಿದ. ಯಾಕೆ ಅಂದ್ರೆ ಅದು ನನ್ನ ನುಡಿ. ಈ ಭಾರತಕ್ಕೆ ಬೇಕಾಗಿರುವ ಭಾಷೆ ಸಂಸ್ಕೃತ, ಈ ಭಾರತದ ಪಾರಂಪರಿಕ ಭಾಷೆ ಸಂಸ್ಕೃತ ಅಥವಾ ಹಿಂದಿ ಅಥವಾ ಇನ್ಯಾವುದೋ ಒಂದು ಭಾಷೆ, ಅದೆಲ್ಲ ನಿಜವೇ ಇರಬಹುದು. ಆದರೆ ಸರಹ ಹೇಳ್ದ, ಜಗತ್ತಿನ ಯಾವ ಚಿಕ್ಕ ಪುಟ್ಟ ಅತ್ಯಂತ ಕಡಿಮೆ ಜನ ಮಾತನಾಡುವ ಒಂದು ಟ್ರೈಬಲ್ ಲ್ಯಾಂಗ್ವೇಜ್ ಕೂಡ ಶ್ರೇಷ್ಠ ಸತ್ಯಗಳನ್ನು ನುಡಿಯಬಲ್ಲದು. ಹಾಗಾಗಿ ಯಾವ ಭಾಷೆ ಮೇಲೂ ಅಲ್ಲ, ಯಾವ ಭಾಷೆ ಕೀಳು ಅಲ್ಲ. ಹಾಗಾಗಿ ಉತ್ತರ ಭಾರತದ ಒಂದು ಚಿಕ್ಕ ನುಡಿಕಟ್ಟಾದ ಒಂದು ರೀಜನಲ್ ಡೈಲೆಕ್ಟ್ ಆಗಿರುವ ಅಪಭ್ರಂಶ ಭಾಷೆಯಲ್ಲಿ ಆತ ತನ್ನ ರಚನೆಗಳನ್ನು ದೋಹೆಯ ರೂಪದಲ್ಲಿ ಬರೆದಿದ್ದಾರೆ. ಅವೆಲ್ಲ ಹಾಡಿನ ರೂಪದ ರಚನೆಗಳು. ಒಂದು ವಿಶೇಷ ಇದೆ, ಈ ಭಾಷೆಗೆ, ನಾವು ನಿತ್ಯ ಬಳಸುವ ಈ ಗದ್ಯ ಭಾಷೆಗೆ ಒಂದು ಹಠ ಇರುತ್ತೆ, ನಾನು ಸತ್ಯವನ್ನು ನುಡಿತೇನೆ ಅಂತ. ಆದರೆ ಆ ಹಠ, ಶಠತ್ವ ಭಾಷೆಗೆ ಒಂದು ಒರಟುತನವನ್ನು, ಕಾಠಿಣ್ಯನ ತಂದುಕೊಡುತ್ತೆ. ಅದರ ಬದಲಿಗೆ ಹಾಡಿಗೆ, ಸಂಗೀತಕ್ಕೆ ಒಂದು ಮಿದುವಾದ ಗುಣ ಇರುತ್ತೆ. ಅದು ಎಲ್ಲವನ್ನು ಒಳಗೊಳ್ಳುವ, ಎಲ್ಲರನ್ನು ಕರೆದುಕೊಳ್ಳುವ ಮತ್ತು ಹೇಳಬಲ್ಲ ಸಂಗತಿಯನ್ನು ನಾನಾ ರೀತಿಯಲ್ಲಿ ವಿಸ್ತರಿಸುವ ಸಾಧ್ಯತೆ ಸಂಗೀತಕ್ಕೆ ಇರುತ್ತೆ. ಹಾಗಾಗಿ sarahapada ನ ಈ ರಚನೆಗಳನ್ನು ಸಂಗೀತದ ರೂಪದಲ್ಲಿ ಅಲ್ಲಿಯ ಸಾಧಕರು ಹಾಡ್ತಾರೆ. sarahapada ಸಹಜಯಾನಿ ಸಿದ್ಧ, ಸಹಜವಾಗಿ ಬದುಕುವುದನ್ನು ಮುಂದಿಟ್ಟವನು. ಏನದು ಸಹಜವಾಗಿ ಬದುಕೋದು ಅಂದ್ರೆ ಏನು? ಹಾಗಾದ್ರೆ ನಾವೀಗ ಸಹಜವಾಗಿ ಬದುಕ್ತಾ ಇಲ್ವಾ? ಇಲ್ಲ. ನಮ್ಮದಲ್ಲದ ಬದುಕನ್ನ, ನಮ್ಮದಲ್ಲದ ಯಾವುದೋ ಯಾರದೋ ಮಾತನ್ನ, ಯಾರದೋ ಉಪದೇಶವನ್ನು, ಯಾರದೋ ತಿಳುವಳಿಕೆಯನ್ನ ನಮ್ಮ ತಿಳುವಳಿಕೆ ಅಂತ ಬಾಳುವ ಈ ಕ್ರಮವನ್ನ sarahapada ಒಂದು ರೀತಿಯಲ್ಲಿ ಗೇಲಿ ಮಾಡುವ, ಅಪಹಾಸ್ಯ ಮಾಡುವ dohakoshaವನ್ನ ದೋಹೆಗಳ ಮೂಲಕ ನಮಗೆ ತಿಳಿಸಿಕೊಟ್ಟಿದ್ದಾನೆ. ಸ್ವಲ್ಪ ಗಮನಿಸಿ ನೋಡಿ, ಇದಕ್ಕೇನು ಬಹಳ ವಿಶೇಷವಾದ ಜ್ಞಾನ ಬೇಕು ಅಂತ ಏನಿಲ್ಲ. ನಾವು ಬದುಕ್ತಾ ಇರುವುದರಲ್ಲಿ ಅದೆಷ್ಟು ಮೌಢ್ಯ, ಕಂದಾಚಾರ, ಅರ್ಥವೇ ಇಲ್ಲದ ಆಚರಣೆಗಳು, ಇವುಗಳನ್ನೇ ನಿತ್ಯ ಬದುಕ್ತಿದ್ದೀವಲ್ಲ. ಇವುಗಳ ಬಿಟ್ಟು ಮಕ್ಕಳ ರೀತಿಯಲ್ಲಿ ಸಹಜವಾಗಿ ನಿಸರ್ಗದ ರೀತಿಯಲ್ಲಿ ಬದುಕೋದನ್ನು ಹೇಳಿಕೊಟ್ಟವು. ಹೇಗೆ ಅದು ನಿಸರ್ಗದ ರೀತಿಯಲ್ಲಿ ಬದುಕೋದು ಅಂದರೆ, ಯಾವುದು ನೈಸರ್ಗಿಕ ಅಲ್ಲವೋ, ನಿಸರ್ಗಕ್ಕೆ ವಿರುದ್ಧವೋ, ಯಾವುದು ಮೌಢ್ಯವೋ, ಯಾವುದಕ್ಕೆ ಒಂದು ತಾರ್ಕಿಕವಾದ ಸರಿಯಾದ ಅರ್ಥವಿಲ್ಲವೋ ಅಂಥವುಗಳನ್ನು ಬದುಕದೇ ಇದ್ರೆ ಆಯಿತು. ಅವನ ದೋಹೆಗಳು ತುಂಬ ಸರಳವಾಗಿದ್ದಾವೆ, ಸ್ವಲ್ಪ ಕಠಿಣವಾದ ತರ್ಕವೂ ಇದೆ. ಹಾಗೆ ಈ ವ್ಯರ್ಥ ಆಚರಣೆಗಳನ್ನು ಮುಂದಿಡುವ ತಾತ್ವಿಕತೆಗಳ ಬಗ್ಗೆ ಸ್ವಲ್ಪ ಸಿಟ್ಟು ಇದೆ. ಅವನ ಒಂದು ದೋಹೆನ ಗಮನಿಸಿ. ಬೆತ್ತಲಾಗುವುದರಿಂದ ಮುಕ್ತಿ ಸಿಗುವುದಾದರೆ ನಾಯಿ ನರಿಗಳಿಗೆ ಮೊದಲು ಸಿಗಬೇಕು. ಬೋಳು ಮಂಡೆಯಿಂದ ಸಿದ್ಧಿ ಎಂದಾದರೆ ಯುವತಿ ನಿತಂಬಕ್ಕೆ ಸಿಗಬೇಕು. ಪಿಂಚದಿಂದ ಮುಕ್ತಿ ಎಂದಾದರೆ ನವಿಲು ಮುಂತಾದ ಪ್ರಾಣಿಗಳಿಗೆ ಸಿಗಬೇಕು. ಶಾಕಾಹಾರದಿಂದ ಮುಕ್ತಿ ಎಂದಾದರೆ ಆನೆ ಕುದುರೆಗಳಿಗೆ ಸಿಗಬೇಕು. ಗಮನಿಸಿ, ನಮ್ಮ ಅನ್ನ, ಆಹಾರ, ಬದುಕಿನ ಈ ನಿತ್ಯದ ಉಪಯೋಗವಿಲ್ಲದ ಆಚರಣೆಗಳಿಂದ ಏನಾಗುತ್ತೆ? ಆದರೆ ಈ ಉಪಯೋಗವಿಲ್ಲದ ಆಚರಣೆಗಳೇ ಇಡೀ ಭಾರತವನ್ನ ಇವತ್ತು ನಿಯಂತ್ರಿಸ್ತಾ ಇದ್ದಾರೆ. ಹಾಗಾಗಿ ಸರಹನ ದೋಹೆಗಳನ್ನ ಇನ್ನೂ ಸ್ವಲ್ಪ ಮುಂದುವರೆದು ನೋಡಿದ್ರೆ ಸಹಜವಾಗಿ ಇರುವುದು ಹೇಗೆ ಅಂತ ಮಕ್ಕಳು ಯೋಚಿಸಿ ಮಾಡುವುದಿಲ್ಲ. ಮಕ್ಕಳಿಗೆ ಸಹಜವನ್ನು ವಿವರಿಸುವರು ಮೂರ್ಖರಷ್ಟೇ. ಹಾಗಾದ್ರೆ ಏನ್ ಮಾಡಬೇಕು? ಧ್ಯಾನವೂ ಬೇಡ, ವಿರಕ್ತಿಯೂ ಬೇಡ, ಮನೆಯಲ್ಲಿ ಸಂತೋಷವಾಗಿರು.
ಮಡದಿ ಮಕ್ಕಳ ಜೊತೆಗೆ ರಮಿಸು, ಉಣ್ಣು, ತಿನ್ನು, ಕುಡಿ, ಹಾಡು, ನೃತ್ಯ ಮಾಡು. ಅಲ್ಲಿ ಸಿಗದ ಪರಿಜ್ಞಾನ ಮತ್ತೆಲ್ಲಿ ಸಿಕ್ಕೀತು? ಹಾಗಾಗಿ ಕುಟುಂಬ ದೊಡ್ಡದು. ನಮ್ಮಲ್ಲಿ ಗುರುಪೀಠ ದೊಡ್ಡದು, ದೇವಸ್ಥಾನಗಳು ದೊಡ್ಡದು, ಜಗದ್ಗುರುಗಳು ದೊಡ್ಡವರು, ಇನ್ನು ಯಾವ್ಯಾವುದೋ ಕ್ಷೇತ್ರಗಳು ದೊಡ್ಡವು ಅಂತ ಜನ ನಂಬ್ತಾರೆ. ಅದು ಅವರವರ ನಂಬಿಕೆ. ಆದರೆ ಸರಹ ಹೇಳ್ತಾನೆ, ನಿನಗೆ ನೆಮ್ಮದಿ, ಸಂತೋಷ, ಜ್ಞಾನ ಎಲ್ಲ ಸಿಗೋದಾದರೆ ಅದು ನಿನ್ನ ಹೆಂಡತಿ ಮಕ್ಕಳ ಜೊತೆಗೆ ಕುಟುಂಬದಲ್ಲಿ ಸಂತೋಷದಿಂದ ಇದ್ದಾಗ ಮಾತ್ರ ಸಿಗುತ್ತೆ. ಇದು ಲೌಕಿಕ ಮತ್ತು ಪಾರಲೌಕಿಕದ ನಡುವಿನ ಈ ಆಯ್ಕೆಯ ಪ್ರಶ್ನೆ ಬಂದಾಗ sarahapada ಎಚ್ಚರದಿಂದ ಸೂಚಿಸುವ ಮಾತೇನು ಅಂದರೆ, ಮೊದಲು ಲೌಕಿಕವನ್ನು ಚೆಂದಾಗಿ ಬಾಳಿದರೆ ಎರಡೂ ಸಿಗುತ್ತೆ. ಸರಹನ ಇನ್ನೊಂದೆರಡು ಅತ್ಯಂತ ಸರಳವಾದ ದೋಹೆಗಳನ್ನು ಗಮನಿಸೋದಾದ್ರೆ, ಇಲ್ಲೇ ಇದೆ ಸರಸ್ವತಿ, ಇಲ್ಲೇ ಇದೆ ಸೋಮನಾಥ, ಇಲ್ಲೇ ಗಂಗಾ, ಇಲ್ಲೇ ಪ್ರಯಾಗ, ಇಲ್ಲೇ ವಾರಣಾಸಿ, ಇಲ್ಲೇ ಚಂದ್ರ ದಿವಾಕರ. ಕೆಲವರು ತೀರ್ಥಕ್ಷೇತ್ರಗಳ ತಿರುಗಿ ಪೀಠ ಉಪಪೀಠಗಳಲ್ಲಿ ಮುಕ್ತಿಯ ಕಂಡೆವೆಂಬರು. ನಾನಂತೂ ಕನಸಿನಲ್ಲಿಯೂ ನಂಬಲ್ಲ, ದೇಹ ಸಮಾನವಾದ ತೀರ್ಥವನ್ನೆಲ್ಲಿಯೂ ನೋಡಲಿಲ್ಲ. ದೇಹಕ್ಕಿಂತ ದೊಡ್ಡ ತೀರ್ಥ ಬೇಕಾ? ನೀವು ಬೇರೆಲ್ಲಿಗೋ ಹೋಗಿ ತೀರ್ಥ ಸ್ನಾನ ಮಾಡಿ ಏನು ಕಟ್ತೀರಿ, ಏನು ತರ್ತೀರಿ? ಹಾಗಾಗಿ ದೇಹವೇ ಒಂದು ದೊಡ್ಡ ತೀರ್ಥ ಅಂತ ದೇಹವನ್ನು ಚೆನ್ನಾಗಿಟ್ಕೊಳ್ಳಿ, ಬದುಕು ಚೆನ್ನಾಗಿರುತ್ತೆ. ಕುಟುಂಬನ ಚೆನ್ನಾಗಿಟ್ಕೊಳ್ಳಿ, ಊರು ಚೆನ್ನಾಗಿರುತ್ತೆ, ದೇಶ ಚೆನ್ನಾಗಿರುತ್ತೆ. ಅಯ್ಯೋ ಮೂಢ, ಚಾಂಡಾಲನೆಂದು ಗೊತ್ತಿಲ್ಲದೆ ಉಣ್ಣುವವರೆಗೂ ಇಲ್ಲದ ದೋಷ ಆಮೇಲೆ ಗೊತ್ತಾಗಿ ಬಿಟ್ಟರೆ ಬಂದು ಮೆತ್ತಿಕೊಂಡು ಬಿಡುತ್ತದೆಯ. ಮನುಷ್ಯ ಮನುಷ್ಯ ಜೀವಿಯ ಜೊತೆಗೆ ಕೂತು ಉಣಲಿಕ್ಕಾಗದಂಥ ಧರ್ಮ, ಉಣಲಿಕ್ಕಾಗದಂಥ ದರ್ಶನ, ಉಣಲಿಕ್ಕಾಗದ ಪರಂಪರೆಯನ್ನ ಇಟ್ಕೊಂಡು ಏನ್ ಮಾಡ್ತೀಯ? ಹೌದಪ್ಪ, ಒಬ್ಬ ಚಾಂಡಾಲ ಅಂತಲೇ ಇಟ್ಕೋ, ಅವನ ಜೊತೆಲಿ ಊಟ ಮಾಡಬೇಕಾದ್ರೆ ಅವನ್ ಚಾಂಡಾಲ ಅಂತ ಗೊತ್ತಿಲ್ಲ, ಊಟ ಮಾಡಿಬಿಡ್ತೀಯ. ಊಟ ಆದ್ಮೇಲೆ ಆಮೇಲೆ ಗೊತ್ತಾಗುತ್ತೆ, ಏನು ಬಂದು ಮೆತ್ಕೊಂಡ್ಬಿಡುತ್ತಾ? ಇಷ್ಟು ಸರಳವಾದ ಸಂಗತಿ ಸರಹನೇ ಹೇಳ್ಬೇಕಾ? ಯಾರಾದ್ರೂ ಒಬ್ಬ ದಾರ್ಶನಿಕನೇ ಹೇಳ್ಬೇಕಾ? ಅನ್ನ ತಿನ್ನೋ ಮನುಷ್ಯನಿಗೆ ಎಲ್ಲರಿಗೂ ಗೊತ್ತಾಗುವ ಅತ್ಯಂತ ಸರಳವಾದ ಸಂಗತಿಗಳನ್ನೇ ಸರಹ ಹೇಳಿರೋದು. ಆದರೂ ನಾವು ಈ ಸರಳತೆಯಿಂದ, ಸಹಜವಾದ ಬದುಕಿನಿಂದ ಅದೆಷ್ಟು ದೂರ ಹೋಗಿದ್ದೀವಿ. ಆಕಾಶ ಕೂಡ ಮೊದಲು ನಿರಭ್ರವಾಗಿಯೇ ಇತ್ತು, ಬರುಬರುತ್ತಾ ಮೋಡ ತುಂಬಿಕೊಂಡು ಆಕಾಶವೇ ಕಾಣ್ದಂಗಾಯ್ತು.
ನಮ್ಮ ಮನಸ್ಸು ಅಷ್ಟೇ. ಮಗುವಾಗಿದ್ದಾಗ ನಮಗೆ ಜಾತಿ ಇರಲ್ಲ, ಯಾವ ಧರ್ಮದ ಹಂಗಿರಲ್ಲ, ಯಾವ ದರ್ಶನದ ಹಂಗಿರಲ್ಲ, ಬದುಕು ಮಾತ್ರ ಇರುತ್ತೆ, ಪ್ರೀತಿ ಪ್ರೇಮ ಸಂತೋಷಗಳು ಮಾತ್ರ ಇರ್ತವೆ. ಆದರೆ ಬರುಬರುತ್ತಾ ನಮ್ಮ ಮನಸ್ಸಿನಲ್ಲಿ ನಿತ್ಯ ತುಂಬಿಕೊಳ್ಳುವಂಥ ಈ ಸಂರಚನೆಗಳಿದ್ದಾವಲ್ಲ, ಅದು ನಮ್ಮನ್ನೇ ಕಳೆದು ಹೋಗೋ ಹಂಗೆ ಮಾಡುತ್ತೆ. ಹಾಗಾಗಿ ನಮ್ಮನ್ನು ನಾವು ಕಳೆದು ಹೋಗದ ಹಾಗೆ ಬದುಕಬೇಕು ಅಂದರೆ ಏನು ಮಾಡಬೇಕು? ತುಂಬಿಕೊಂಡ ಈ ಮನಸ್ಸಿನ ಸಂರಚನೆಗಳನ್ನ ಖಾಲಿ ಮಾಡಿ ಆಯಾ ಕ್ಷಣದಲ್ಲಿ ಯಾವುದು ಸರಿ ಯಾವುದು ತಪ್ಪು ಅದನ್ನು ನಾವೇ ನಮ್ಮ ಪ್ರಜ್ಞೆಯ ಮೂಲಕ, ವಿವೇಚನೆಯ ಮೂಲಕ, ನಿಸರ್ಗ ವಿವೇಕದ ಮೂಲಕ ಕಂಡು ಬದುಕುವ ಈ ತಾಕ್ಷಣಿಕ ಎಚ್ಚರವನ್ನು ಮುಂದಿಟ್ಟ ಈ ಮಹಾಯಾನಿ, ಮಹಾಸಿದ್ಧ, ಸಿದ್ಧರ ಸಿದ್ಧ, ಬೌದ್ಧ ಸಿದ್ಧ sarahapada ನಮಗೆ ಈ ಹೊತ್ತಿನ ಆದರ್ಶವಾಗಬೇಕು. ನಮಸ್ಕಾರ.